ಸೊ ನೋಡ್ರಿ, ಇವತ್ತಂತೂ ಬಕ್ರೀದ್ ಹಬ್ಬ ಐತಿ. ಬಕ್ರೀದ್ ಹಬ್ಬದ ಸ್ಪೆಷಲ್ ಏನಂತ ಹೇಳಿದ್ರೆ Shirkhurma ರೀ. ಅದಕ್ಕೆ ನಾವಿಲ್ಲೆಲ್ಲರೂ ಸುರ್ಕುಂಬ ಸುರ್ಕುಂಬ ಅಂತೀವಿ. ಸೊ ಬರ್ರಿ, ಅದನ್ನ ಮಾಡೋದು ಹೆಂಗ ಅಂತ ಹೇಳಿ ಇವತ್ತು ರೆಸಿಪಿಯೊಂದಿಗೆ ನಾನು ನಿಮ್ಗೆ ತೋರ್ಸಾಕತ್ತೇನ್ರಿ. ಬರ್ರಿ, ಅದನ್ನ ಮಾಡಾಕ ಸ್ಟಾರ್ಟ್ ಮಾಡೋಣಂತ. ಈಗ ನೋಡ್ರಿ, ಅದನ್ನ ಮಾಡಾಕ ತೆಳ್ಳಿನ ಶಾವ್ಗಿನ ಈ ರೀತಿಯಾಗ ಪುಡಿ ಪುಡಿ ಮಾಡ್ಕೋಬೇಕ್ರಿ. ಅಂದ್ರೆ ಅಷ್ಟು ಇದು ಅಲ್ಲ, ಅಷ್ಟು ಇದು ಇಲ್ಲ, ಮೀಡಿಯಮ್ ಸೈಜ್ ಒಳಗೆ. ಮತ್ತು ತುಪ್ಪ ಬೇಕ್ರಿ ಒಂದು ಸ್ವಲ್ಪ. ಮಿಲ್ಕ್ ಮ್ಯಾಡ್ ಅಂತೂ ಬೇಕಾ ಬೇಕಾ. ಮಿಲ್ಕ್ ಮ್ಯಾಡ್ ಹಾಕಿದ್ರೆ ಟೇಸ್ಟ್ ಆಕೈತಿ. ಸಕ್ಕರೆ ತೊಗೊಂಡೀವಿ ರೀ ನಾವಿಲ್ಲೇ. ಮತ್ತು ಗೋಡಂಬಿ, ಬಾದಾಮಿ, ದ್ರಾಕ್ಷಿ, ಇವ ಕಲ್ಲಂಗಡಿ ಹಣ್ಣಿನ ಬೀಜ ಇವೆಲ್ಲ ಅದ ನೋಡ್ರಿ. ಮತ್ತು ಈಗ ಇಲ್ಲೇ ಹಾಲು ಉಕ್ಸಾಕ್ ಇಟ್ಟೇವ್ರಿ. ಮೂರು ಪ್ಯಾಕೆಟ್ ಹಾಲು ತರ್ಸಿದ್ವಿ ನಾವು ಅರ್ಧ ಲೀಟ್ರದ, ಅದನ್ನ ಉಕ್ಸಾಕ್ ಇಟ್ಟೇವಿ ನೋಡ್ರಿ ಇಲ್ಲಿ. ಇದು ನೋಡ್ರಿಪ್ಪ, ಜಗ್ಗಿ Shirkhurma ಮಾಡೋದೈತಿ. ನನಗಂತೂ ಹೆವಿ ಆಕೈತಿ ಮಮ್ಮಿ.
ಹ್ಞೂ
ಅದಕ್ಕೆ ಈ ಸತ ನೀನ ಮಾಡ, ಸಪ್ರೇಟಾಗಿ ನಾನು ಒಂದ್ಸತ ಮಾಡಿ ತೋರಿಸ್ತೇನಂತ.
ಹ್ಞೂ
ಈಗ ಇದ್ರೊಳಗೆ ಫಸ್ಟ್ ಹಾಕೋಬೇಕಾ ಸಕ್ಕರೆ?
ಈಗ ಹಾಲಂತೂ ಬಿಸಿ ಆದವು, ಅಂದ್ರೆ ಕಾದವು. ಈಗ ಸಕ್ಕರೆ ಹಾಕೊಂಬಿಡೋಣ. ಸಕ್ಕರೆ ಹ್ಞೂ ಅದು ಸ್ವೀಟ್ ಎಷ್ಟು ತಿಂತೀವಿ ನೋಡು ಅಷ್ಟು ಹಾಕೋಬೋದು.
ಇದ್ರೊಳಗೆ ಫಸ್ಟ್ ಸಕ್ಕರೆ ಹಾಕೋಬೇಕೇನಾ?
ನೀವು ಕಡಿಮೆ ತಿನ್ನೋರು ಕಡಿಮೆ ಹಾಕೋಬೋದು. ನಾವಿಲ್ಲಿ ಎರಡು ಲೀಟ್ರ್ ಹಾಲು ತೊಗೊಂಡೀವಿ ನಾವು. ಎರಡು ಲೀಟ್ರ್ ಹಾಲಿಗೆ ಒಂದು ಕೆ ಜಿ ಸಕ್ಕರೆ ತೊಗೊಂಡಿದ್ದೆ. ಇಷ್ಟು ತೆಗ್ದೀನಿ ಈಗ ಅದ್ರೊಳಗೆ. ಆಮೇಲೆ ಮತ್ತೆ ಏನೋ ಸಪ್ಪೆ ಅನಿಸ್ತಂದ್ರೆ ಮತ್ತೆ ನೋಡಿ ಹಾಕೋಬೋದ್ರಿ ನೀವು. ಈಗ ಅಷ್ಟಂತ್ರ ಹಾಕೊಂಡಿನಿ ಈಗ ನಾನು.
ಆತ. ಮತ್ತೆ ಈಗ ಇದ್ರೊಳಗೆ ನೆಕ್ಸ್ಟ್
ಅದು ಸಕ್ಕರೆ ಎಲ್ಲ ಪೂರ ಇದಾಗಲಿ, ಕರಗಲಿ.
ಕರಗ್ಬೇಕೇನ ಇದ್ರೊಳಗೆ ಹಾಲೊಳಗೆ?
ಹ್ಞೂ
ಈಗಂತೂ ನೋಡ್ರಿ, ಸಗರಿ ಕುದಿಯಾಕ ಇಟ್ಟೇವಿ ಮಮ್ಮಿ.
ಹ್ಞೂ
ಇದೇನಾ ಎಣ್ಣೆ?
ಎಣ್ಣೆ ಎಲ್ಲ ಅದು ತುಪ್ಪ.
ಹ್ಞೂ, ತುಪ್ಪನ.
ಈ ಡ್ರೈ ಫ್ರೂಟ್ಸ್ ಅದಲ್ಲ ಎಲ್ಲ ಅದನ್ನು ಫ್ರೈ ಮಾಡ್ಕೊಂಬಿಡೋಣ ತುಪ್ಪದೊಳಗೆ.
ಹ್ಞೂ ಹ್ಞೂ
ಕೆಲವೊಬ್ರು ನೆನೆ ಇಟ್ಟು ಅದನ್ನ ಹಂಗೆ ಹಾಕ್ತಾರೆ, ಅವು ಹಲ್ಲಿಗೆ ಬರಂಗಿಲ್ಲ ಅಂತ ಹೇಳಿ. ಆಮೇಲೆ ಈಗ ನಾವೇನು ಮಾಡೋಣ ಅಂತ ಹೇಳಿದ್ರೆ ಆ ತುಪ್ಪದೊಳಗೆ ಫ್ರೈ ಮಾಡ್ಕೊಂಡು ಹಾಕೋಣ. ಯಾಕಂದ್ರೆ ಶಿರ್ಕುಂಬದೊಳಗೆ ಮಸ್ತ್ ಹಾಕವು.
ಕ್ರಿಸ್ಪಿ ಆಕ್ಕವು, ಕುರು ಕುರು ಅಂತ
ಹ್ಞೂ
ತುಪ್ಪದೊಳಗೆ ಕರ್ಕೊಳಕತ್ತೆ ನೋಡ್ರಿ ನಾವು ಇದನ್ನು. ಆಮೇಲೆ ದ್ರಾಕ್ಷಿ ಅಂತ ಸೇಮ್ ಅದ ಶೇಂಗಾ ಆದಂಗೆ ಆಕೈತಿ.
ಹೌದು.
ಮಮ್ಮಿ ನೋಡಿ, ಇವೆಲ್ಲ ಹೆಂಗೆ ಆಗಕತ್ತಾವ ಕಲರ್.
ಹ್ಞೂ ಹೌದು, ಈ ತುಪ್ಪದೊಳಗೆ ಹಾಕಿದ್ಮೇಲೆ ಸ್ವಲ್ಪ ಹಿಂಗೆ ಕೈಯಾಡ್ಕೊಂತ ಕೈಯಾಡ್ಕೊಂತ ಫ್ರೈ ಮಾಡ್ಕೋಬೇಕು. ಇಲ್ಲಾಂದ್ರೆ ಅವು ಹೊತ್ತಿ ಬಿಡ್ತಾವೆ ತೊಳ್ದಾಗಿನವೆಲ್ಲ. ಅದಕ್ಕೆ ಈ ಥರ ಗ್ಯಾಸ್ ಸಣ್ಣ ಇಟ್ಕೊಂಡು ಈ ಥರ ಸ್ವಲ್ಪ ಕೈಯಾಡೋಣ.
ಹಾಂ ಹಾಂ ಅಂದ್ರೆ ಭಾಳ ಕುರು ಕುರು ಅಂತಾರ Shirkhurmaದೊಳಗೆ ಹಾಕಿದಾದ್ಮೇಲೂ.
ಹ್ಞೂ
ಎಣ್ಣೆ ಕರ್ಕೊಂಡು ನಡಿತೈತೆ ಮಮ್ಮಿ, ಎಣ್ಣೆ ಒಳಗೆ ಕರ್ಕೊಂಡು ನಡಿತೈತೆ.
ಹ್ಞೂ ಎಣ್ಣೆ ಒಳಗೆ ಕರ್ಕೊಬೇಡ. ಸ್ವೀಟಿಗೆ ಯಾವತ್ತೂ ಡ್ರೈ ಫ್ರೂಟ್ಸ್ನ ತುಪ್ಪದೊಳಗೆ ಕರ್ಕೋಬೇಕು.
ಆತಳ ಅದು ಹಾಕೊಂಡ್ಬಿಡ ಒಣ ದ್ರಾಕ್ಷಿ.
ಸರಿ, ಇವು ಸ್ವಲ್ಪ ಫ್ರೈ ಆಗಲಿ. ಅವೇನು ಒಮ್ಮಕ್ಳು ಹಾಕಿ ಉಬ್ಬೇ ಬಿಡ್ತಾವೆ.
ಹೌದು. ಹಾಂ ಮಮ್ಮಿ, ಮತ್ತೆ ಇದ್ರೊಳಗೆ ಏನಾಗಕತಿ?
ದ್ರಾಕ್ಷಿ ಹಾಕೋಣ ತಡಿ. ದ್ರಾಕ್ಷಿ ಉತ್ತತ್ತಿ ಎಲ್ಲ ಹಾಕೊಂತಾರ.
ತಡಿ ಒಂದು ನಿಮಿಷ ನೋಡೋಣ ಹೆಂಗೆ ಉಬ್ತಾವೆ ನಾವು.
ನಾವು ಉತ್ತತ್ತಿ ಅದೇನು ಹಾಕೋಣ, ದ್ರಾಕ್ಷಿ ಅಷ್ಟು ಹಾಕೋಣ.
ಉಬ್ಬಾಕತ್ತು ನೋಡು.
ಹ್ಞೂ
ಈಗೇನು ಗ್ಯಾಸ್ ತಳಗಂತ ಇಳಿಸ್ಕೊಂಡಿ ಮಮ್ಮಿ ಇದು?
ಇಳಿಸ್ಕೊಂಡೆ ಒಂದು ತಾಟ್ನ ತಕ್ಕೊಳಕತ್ತೀನಿ ಈಗ ಇವನ್ನೆಲ್ಲ ತುಪ್ಪದಾಗಿಂತ್ರ.
ಹಾಂ ಹಾಂ
ನೀವು ಹೆಂಗೆ ಕಾಣಕತ್ತ ದ್ರಾಕ್ಷಿ?
ಹೌದು, ಎಷ್ಟು ಬ ನೋಡು ಮಮ್ಮಿ.
ಹ್ಞೂ
ಡ್ರೈ ಫ್ರೂಟ್ಸ್ ಎಲ್ಲ ಇಳಿಸ್ಕೊಂಡಿ, ಮತ್ತು ಇದ್ರೊಳಗೆ ಇದು ಹಾಕಕತ್ತಿ.
ಶಾವಿಗೆ ಹಾಕಿ ಅವನು ಸ್ವಲ್ಪ ಫ್ರೈ ಮಾಡ್ಕೊಳಂತಡಿ.
ಹ್ಞೂ
ಕೈ ಆಡೋಣ ಹಿಂಗೆ ತುಪ್ಪದೊಳಗನ. ನಾವೇನು ಡ್ರೈ ಫ್ರೂಟ್ಸ್ ಫ್ರೈ ಮಾಡ್ಕೊಳಕ್ಕೆ ತುಪ್ಪ ತೊಗೊಂಡಿದ್ವಲ್ಲ, ಅದು ತುಪ್ಪನ ಸಾಕು ಇದಕ್ಕೆ.
ಹ್ಞೂ ಹಾಂ ಮಮ್ಮಿ, ಇದನ್ನ ಫ್ರೈ ಮಾಡ್ಕೊಂಡು ಹೆಂಗಾಗತ್ತೆ ನೋಡೋದು ಕಲರ್.
ಹ್ಞೂ ಫ್ರೈ ಮಾಡ್ಕೊಂಡಿನಿ. ಈಗ ಇದ್ರೊಳಗೆ ಹಾಕ್ಬಿಡೋಣ.
ಹಾಲೊಳಗೆ ಸಕ್ರೆ ಕರ್ಗೈತೆ ಅನ್ಸುತ್ತೆ.
ಹ್ಞೂ ಹ್ಞೂ
ನೆಕ್ಸ್ಟ್ ಏನು ಹಾಕಿ ಮಮ್ಮಿ ಇದಕ್ಕೆ?
ಇವಾಗ ಶಾವ್ಗೆನ ಹಾಕಿದ್ದೆ, ಸಕ್ಕರೆನ ಹಾಕಿದ್ದೆ, ಎಲ್ಲ ಹಾಕೀನಿ. ಈಗ ಅದು ಚಲೋತ್ನಾಗ ಕುದಿಯಾಕತ್ತೈತಿ. ಈಗ ಇಲ್ಲಿ ಮಿಲ್ಕ್ ಮೇಡ್ ಐತಲ್ಲ, ಅದನ್ನ ಹಾಕ್ಬಿಡ್ತೀನಿ.
ಹ್ಞೂ ಶಾಂತ ಆತಲ್ಲ ಅದ,
ಹ್ಞೂ ಸಾಕಿಷ್ಟ ಇಷ್ಟ ಉಳಿಸೀನಿ ಅದ್ರೊಳಗೆ.
ಕಾಡ್ಕೊಂಡು ಬಿಡೋದನ.
ಈಗ ಕೈ ಆಡ್ತೀನಿ ನಾನು.
ಹಾಂ ಮಮ್ಮಿ, ಮತ್ತೆ ನೆಕ್ಸ್ಟ್ ಏನು ಹಾಕಿದ್ದಕ್ಕ?
ಈಗ ಏನಿಲ್ಲ, ಈಗ ಅದನ್ನು ಗ್ಯಾಸ ಬಂದ್ ಮಾಡ್ಕೊಂಬಿಡೋಣ.
ಬಂದ್ ಮಾಡ್ತಿದ್ದಕ್ಕ
ಹ್ಞೂ ಆತು ಈಗ ಅದು. ಇವಾಗ ಇವನ್ ಹಾಕ್ಬಿಡೋಣ ಡ್ರೈ ಫ್ರೂಟ್ಸ್.
ಡ್ರೈ ಫ್ರೂಟ್ಸ್ ಹಾಕೊಂತೀನಿ. ನಾನಂತೂ ಮ್ಯಾಗ್ ಮ್ಯಾಗಿಂದೆಲ್ಲ ಹಾಕೊಂಡು ಕುಡಿದು ಬಿಡ್ತೇನೆ ಫಸ್ಟ್,
ಹ್ಞೂ ಅಷ್ಟ ಮಾಡಿ.
ಹೌದಿಲ್ಲ?
ಹ್ಞೂ ನೋಡಿ ಎಷ್ಟು ಚಲೋ ಕಾಣಕತ್ತೈತೆ ನಮ್ದು Shirkhurma ಅಲ್ಲ?
ಹ್ಞೂ Shirkhurma
ಹ್ಞೂ
ನಮ್ಮ ಕಡೆ ಮನೇಲಿ ಲೈಸೆನ್ಸ್ ಒಂದಿಲ್ಲ, ಅದೊಂದಿತ್ತು ಅಂತ ಹೇಳಿದ್ರೆ ಮಸ್ತ್ ಆಕೈತಿ. ನೀವು ಇದ್ದವ್ರು ಹಾಕೋರಿ.
ಹ್ಞೂ.
ಸೊ ಫ್ರೆಂಡ್ಸ್, ಈಗಂತೂ ನೋಡ್ರಿ ಎಲ್ಲ ಅಡ್ಗಿನೂ ಮುಗೀತಾ, ಸ್ವೀಟ್ ಮಾಡೋದು ಮುಗೀತಾ. ಈಗ ನಾವೆಲ್ಲರೂ ಜಳಕ ಮಾಡಿ ರೆಡಿ ಹಾಕ್ಯವ್ರಿ. ಹೌದಿಲ್ಲ ಮಮ್ಮಿ? ನೀವು ಜಳಕ ಮಾಡಿ ನಮಾಜು ಮಾಡ್ಬೇಕು. ತವ ನೀನು ಪಟ್ ಪಟ್ ರೆಡಿ ಆಗ.